ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಇತಿಹಾಸದಲ್ಲೇ ಕೀಲಾರ ಗ್ರಾಮಕ್ಕೆ 20 ಕೋಟಿ ಹಾಗೂ ಮುದ್ದುಂಗೆರೆ ಗ್ರಾಮಕ್ಕೆ 5.80ಕೋಟಿ ಕಾಮಗಾರಿಗಳಿಗೆ ಚಾಲನೆ ಶಾಸಕರಾದ ಪಿ. ರವಿಕುಮಾರ್ ಗಣಿಗಾರವರು. ಕೀಲಾರ ಹಾಗೂ ಮುದ್ದುಂಗೆರೆ ಗ್ರಾಮದಲ್ಲಿ 55 ಲಕ್ಷ ರೂ. ವೆಚ್ಚದ ಕಾಮಗಾರಿಗಳಿಗೆ ಶಾಸಕ ಪಿ. ರವಿಕುಮಾರ್ ಗಣಿಗ ಚಾಲನೆ. ಮಂಡ್ಯ ತಾಲೂಕಿನ ಕೀಲಾರ ಗ್ರಾಮದಲ್ಲಿ 50 ಲಕ್ಷ ವೆಚ್ಚದ ಶಂಕರಗೌಡ ಬೀದಿ ರಸ್ತೆ ಅಭಿವೃದ್ಧಿ ಕಾಮಗಾರಿ ಹಾಗೂ ಮುದ್ದುಂಗೆರೆ ಗ್ರಾಮದಲ್ಲಿ 5 ಲಕ್ಷ ವೆಚ್ಚದ ಯಲ್ಲಮ್ಮತಾಯಿ ದೇವಸ್ಥಾನದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಪಿ. ರವಿಕುಮಾರ್ ಗಣಿಗರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಕೀಲಾರ ರುದ್ರೇಗೌಡ, ಕೀಲಾರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶಿವಶಂಕರ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸುರೇಶ್, ಪಿಎಲ್ಡಿ ಬ್ಯಾಂಕ್.
ನೋಡಿ.
ನೀನೇ ಮುಂದೆ
ಹಾಂ, ವಡೆ ಕಿಟ್ನಪ್ಪ ಒಂದ.
52 ವರ್ಷಗಳ ನಂತರ ಶಂಕರೇಗೌಡರ ಬೀದಿಗೆ 45 ಲಕ್ಷ ರೂಪಾಯಿ ಹಾಕಿ ರಸ್ತೆಯನ್ನು ಅಭಿವೃದ್ಧಿಯನ್ನು ಮಾಡ್ತಾಯಿದ್ದೀವಿ. ಕಿಲಾರದಲ್ಲಿ ಬಹಳಷ್ಟು ವರ್ಷಗಳಿಂದ ಹಲವಾರು ಕಾಮಗಾರಿಗಳು ನಡೆದಿರಲಿಲ್ಲ. ಈಗ ಮತ್ತು ಮುಖ್ಯ ರಸ್ತೆಯಿಂದ ಸೊಸೈಟಿ ರಸ್ತೆಗೆ 50 ಲಕ್ಷ ಹಾಕಿದ್ದೀನಿ. ಕಿಲಾರದಿಂದ ತುಮಕೆರೆಗೆ 5 ಕೋಟಿ ಹಾಕಿದ್ದೀನಿ. ಮತ್ತು ಕಾವೇರಿ ನಿಗಮದಿಂದ ಕಿಲಾರದ ಅಕ್ಕಪಕ್ಕದ ಪಿಕಪ್ ನಾಲೆಗಳ ಅಭಿವೃದ್ಧಿಗೆ 10 ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿದ್ದೀವಿ. ನಾಳೆ ಟೆಂಡರ್ ಫ್ಲೋಟ್ ಆಗುತ್ತೆ. ಅದು ಇನ್ನು 15 ದಿನದಲ್ಲಿ ಆ ಟೆಂಡರ್ ಆಗಿ ಇನ್ನೊಂದು ತಿಂಗಳಲ್ಲಿ ಆ ಕೆಲಸ ಆಗುತ್ತೆ. ಮತ್ತು ಕಿಲಾರ ಕೆರೆ ಅಭಿವೃದ್ಧಿಗೆ 2 ಕೋಟಿ ಹಾಕಿದ್ವಿ. ಈ ಭಾಗದ ಬರೀ ಕಿಲಾರದ ಊರಿಗೆ 20 ಕೋಟಿ ರೂಪಾಯಿಯನ್ನು ಇತಿಹಾಸದಲ್ಲಿ ಯಾವ ಸರ್ಕಾರನೂ ಹಾಕಿರಲಿಲ್ಲ. ಊರಿನ ರಸ್ತೆಗೆ ಮತ್ತು 5 ಲಕ್ಷ ರೂಪಾಯಿ ಇವತ್ತೇ ಅದನ್ನು ಪೂಜೆ ಮಾಡಿದ್ದೀವಿ. ಒಟ್ಟು 50 ಲಕ್ಷ ರೂಪಾಯಿ ಕೆಲಸ SCP task ಫೋರ್ಸ್ದಲ್ಲಿ 5 ಲಕ್ಷ ರೂಪಾಯಿ ಇದು ಪೂಜೆ ಮಾಡಿದ್ದೀವಿ. ಅದು ಈ ಹಿಂದೆ ಎಷ್ಟು ಹಾಕಿದ್ನಪ್ಪ? ಕಾಮಗಾರಿ ಕಿಲಾರದಲ್ಲಿ ಆರಂಭ ಆಗಿದೆ. ಬದಲಾವಣೆಯನ್ನು ಮಂಡ್ಯದ ಜನ ಕಾಣ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅಭಿವೃದ್ಧಿಯನ್ನು ಮಾಡ್ತೀವಿ.
ಇದ್ದೀನಿ. ನೀವು ನನಗೆ ಬೇಕು ಹೊಡೆಯೋಣ ನೀನೆ. ಎದೋಣ ನಿನ್ನ ಮಣ್ಣೆ ತಗೋಣ.
ಸ್ವಲ್ಪ ಹೂವನ್ನು ಹಾಕಮ್ಮ ನೀವು.
ಕಿಲಾರ ಪಿಕಪ್ ನಾಲೆಗಳು
ಈ ಪುರೋಹಿತರು ಎಲ್ಲೋದಿಲ್ಲ.
ಇದು
ಒಂದು 50 ಲಕ್ಷ ಹಾಕಿದ್ದು.
ಮುದ್ದುಂಗೆರೆಯಲ್ಲಿ ಒಂದು ನಿಮಿಷ. ಮುದ್ದುಂಗೆರೆಯ ಪ್ರಸಿದ್ಧ ಯಲ್ಲಮ್ಮ ತಾಯಿ ದೇವಸ್ಥಾನದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ 5 + 2 7 ಲಕ್ಷ ಬಿಡುಗಡೆ ಮಾಡಿದ್ದೀನಿ. ಅದು ಪೂರ್ತಿ ರಸ್ತೆ ಆಗಲಿ ಅಂತ. ಅದಾದಮೇಲೆ ಈ ಮುತ್ತುರಾಯ ಸ್ವಾಮಿ ದೇವಸ್ಥಾನ ಚೌಟ್ರಿಯಿಂದ ಇಲ್ಲಿಗೆ ಬರುವಂಥದ್ದು
ಬಸವೇಶ್ವರ ದೇವಸ್ಥಾನದ ಅಂಗಳ.
ಬಸವೇಶ್ವರ ದೇವಸ್ಥಾನ ಇರೋಣ ಹೇಳ್ತೀನಿ.
ದೇವಸ್ಥಾನದ.
ಮುತ್ತುರಾಯ ದೇವಸ್ಥಾನದಿಂದ ಏನು ಭಾರಿ ನೀರಾವರಿಯಿಂದಾಗಿ ಗೋಡೆ ಎಲ್ಲ ಕುಸ್ತಿತ್ತು. ಆ ಗೋಡೆ ಕಟ್ಟಲು 5 ಕೋಟಿ ರೂಪಾಯಿನ ಬಿಡುಗಡೆ ಮಾಡಿದ್ದೀನಿ. ನಾಳೆ ಟೆಂಡರ್ ಆಗ್ತಾ ಇದೆ ಅದು. ಅದಾದ ನಂತರ ಸೊಳ್ಳೆಪುರಕ್ಕೆ ಹೋಗೋ ರೋಡಲ್ಲಿ ಒಂದು ಬ್ರಿಡ್ಜು ಸೇತುವೆ ಮುರಿದೋಗಿದೆ. ಅದಕ್ಕೆ 20 ಲಕ್ಷ ಬಿಡುಗಡೆ ಮಾಡಿ ಆಲ್ರೆಡಿ ಈಗ ಕೆಲಸ ಆರಂಭ ಮಾಡಬೇಕು. ಕಾಂಟ್ರಾಕ್ಟರ್ ಲೇಟ್ ಮಾಡ್ತಾ ಇದ್ದಾರೆ.
ಅದಕ್ಕೆ 50 ಲಕ್ಷ ಹಾಕಿದ್ದೀರ ರೋಡ್ಗೆ.
ಮತ್ತು ಸೊಳ್ಳೆಪುರಕ್ಕೆ ಹೋಗೋ ರೋಡ್ಗೂ 50 ಲಕ್ಷ ಹಾಕಿದ್ದೀನಿ. ಒಟ್ಟು ಬರೀ ಮುದ್ದುಂಗೆರೆಗೆ ಒಂದು 5 ಕೋಟಿ 80 ಲಕ್ಷ ರೂಪಾಯಿಯನ್ನು ಈ ಊರು ಹುಟ್ಟು ಇತಿಹಾಸದಲ್ಲೇ ಈ 5 ಕೋಟಿ 80 ಲಕ್ಷ ಯಾವ ಸರ್ಕಾರನೂ ಹಾಕಿಲ್ಲ.
ಬಂದಿಲ್ಲ ಬಂದಿಲ್ಲ.
ನಾವು 5 ಕೋಟಿ 80 ಲಕ್ಷ ರೂಪಾಯಿಯನ್ನು ಈ ಒಂದು ಊರಿಗೆ ಹಾಕಿದ್ದೀವಿ. ಪ್ರತಿ ಮೂಲೆ ಮೂಲೆಯಲ್ಲೂ ಕೋಟ್ಯಾಂತರ ರೂಪಾಯಿ ಕೆಲಸ ನಡೀತಾ ಇದೆ. ಬದಲಾವಣೆಯನ್ನು ಕಾಣ್ಬೋದು.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.